ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಮೇಲೆ ಅಮೆರಿಕದ ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಒಂದರ ಹಿಂದೆ ಒಂದರಂತೆ ಬಹಳಷ್ಟು ಬದಲಾವಣೆಗಳು ಆಗಿವೆ. ವಿದ್ಯಾರ್ಥಿ ವೀಸಾದಿಂದ ಹಿಡಿದು H-1B ವರೆಗೂ, ಹಾಗೆ ಗ್ರೀನ್ ಕಾರ್ಡ್ ಅರ್ಜಿಗಳ ಪರಿಶೀಲನೆ ಹಾಗೂ ಪ್ರವಾಸಕ್ಕೆಂದು ಅಮೆರಿಕಕ್ಕೆ ಬರೋರಿಗೂ ಒಂದಷ್ಟು ಬದಲಾವಣೆಗಳು ಎದುರಾಗಿವೆ. ಯಾರು ಎಷ್ಟು ದಿನ ಇರಬೇಕು ಅನ್ನೋದನ್ನ ನಿಗದಿಪಡಿಸೋದ್ರಿಂದ ಹಿಡಿದು ಸಾಮಾಜಿಕ ಮಾಧ್ಯಮ ಖಾತೆಗಳ ಸಂಪೂರ್ಣ ಪರಿಶೀಲನೆಯವರೆಗೂ ಟ್ರಂಪ್ ಆಡಳಿತವು ಹೊಸ ನಿಯಮಗಳು ಹಾಗೂ ಹೊಸ ಪ್ರಸ್ತಾಪಗಳನ್ನ ಮುಂದಿಡುತ್ತಿದೆ. ಇದು ಮುಖ್ಯವಾಗಿ ವಿದೇಶಿಯರನ್ನೇ ಟಾರ್ಗೆಟ್ ಮಾಡಿ ಮಾಡ್ತಿರುವ ಆದೇಶಗಳಾಗಿವೆ. ಆದ್ರೆ ಅಮೆರಿಕದ ಕನಸು ಹೊತ್ತು ಬರುವ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗಿಗಳಿಗೆ ಇದರ ಪರಿಣಾಮ ತಟ್ಟುತ್ತಿದೆ. ಕಳೆದ ನಾಲ್ಕೈದು ತಿಂಗಳಲ್ಲಿ ವೀಸಾ ವ್ಯವಸ್ಥೆಯಲ್ಲಿ ಆಗಿರುವ ಬದಲಾವಣೆಗಳ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಎಲ್ಲ ವೀಸಾಗಳಿಗೂ ಸಂದರ್ಶನ ಕಡ್ಡಾಯ. ವಿದ್ಯಾರ್ಥಿ ವೀಸಾಗಳಿಗೆ ಅವಧಿಯ ಮಿತಿ. ಅಮೆರಿಕ ಸರ್ಕಾರವು ವೀಸಾ ನಿಯಮಗಳನ್ನು ಮತ್ತಷ್ಟು ಬಿಗಿಗೊಳಿಸುತ್ತಿದ್ದು, ಭಾರತೀಯ ಅರ್ಜಿದಾರರಿಗೆ ಇದು ಕೆಲವು ಹೊಸ ಸವಾಲುಗಳನ್ನು ಮುಂದಿಟ್ಟಿದೆ. ಜೂನ್ನಿಂದ ಆಗಸ್ಟ್ ನಡುವೆ ಯುಎಸ್ ಸರ್ಕಾರವು ಹಲವಾರು ಹೊಸ ಕ್ರಮಗಳನ್ನು ಪರಿಚಯಿಸಿದೆ. ಇದರಲ್ಲಿ ಸಾಮಾಜಿಕ ಮಾಧ್ಯಮ ಪರಿಶೀಲನೆ, ಹೊಸ ವೀಸಾಗೆ ಇಂಟಿಗ್ರಿಟಿ ಶುಲ್ಕ, ಸಂದರ್ಶನ ವಿನಾಯಿತಿಗಳಲ್ಲಿ ಕಡಿತ ಹಾಗೂ ಪಾಸ್ಪೋರ್ಟ್ ಸಂಗ್ರಹ ವಿಧಾನಗಳಲ್ಲಿ ಬದಲಾವಣೆಗಳು ಸೇರಿವೆ. ಇನ್ನು ಸೆಪ್ಟೆಂಬರ್ 2ರಿಂದ ಅಮೆರಿಕದ ವಿದೇಶಾಂಗ ಇಲಾಖೆಯು ಸಂದರ್ಶನ ವಿನಾಯಿತಿಗೆ ಅರ್ಹತೆಯನ್ನ ಸೀಮಿತಗೊಳಿಸುತ್ತಿದೆ. ನಾನ್ ಇಮಿಗ್ರೆಂಟ್ ವೀಸಾಗಳ ಪೈಕಿ ಹೆಚ್ಚಿನ ಅರ್ಜಿದಾರರು ಈಗ ಯುಎಸ್ ಕಾನ್ಸುಲರ್ ಅಧಿಕಾರಿಯ ಮುಂದೆ ಖುದ್ದಾಗಿ ಹಾಜರಾಗಬೇಕಾಗುತ್ತದೆ. ಕೆಲವು ರಾಜತಾಂತ್ರಿಕರು ಅಥವಾ ವಿದೇಶಿ ಅಧಿಕಾರಿಗಳಂತಹ ಕೆಲವೇ ಅರ್ಜಿದಾರರಿಗೆ ಮಾತ್ರ ಇಂಟರ್ವ್ಯೂಗೆ ವಿನಾಯಿತಿ ಮುಂದುವರೆಯಲಿದೆ. ಯಾವುದೇ ವರ್ಗದಲ್ಲಿ ಅಮೆರಿಕದ ವೀಸಾ ಪಡೆಯುವವರು ಕೂಡ ಸಂದರ್ಶನಕ್ಕೆ ಹಾಜರಾಗಬೇಕಾಗಿರುವುದು ಪ್ರಮುಖ ಬೆಳವಣಿಗೆಯಾಗಿದೆ. ಪ್ರವಾಸ ಮತ್ತು ಉದ್ಯಮದಂತಹ ಕಾರಣಗಳಿಗೆ ಅಮೆರಿಕಕ್ಕೆ ಪ್ರಯಾಣ ಮಾಡಲು ಬಳಸುವ B1, B2 ವೀಸಾಗಳಿಗೆ ಒಂದಷ್ಟು ವಿನಾಯಿತಿ ಇದೆ. ಅಂದ್ರೆ ಆ ವೀಸಾಗಳನ್ನ ನವೀಕರಿಸುವ ಅರ್ಜಿದಾರರು ತಮ್ಮ ರಾಷ್ಟ್ರೀಯತೆ ಇರುವ ದೇಶದಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅವರ ವೀಸಾ ಹಿಸ್ಟರಿಯನ್ನ ಪರಿಶೀಲಿಸಿ ಅನರ್ಹತೆಗೆ ಒಳಗಾಗುವ ಯಾವುದೇ ಅಂಶವೂ ಪತ್ತೆಯಾಗದಿದ್ರೆ ಅಂಥವರಿಗೆ ಸಂದರ್ಶನದಿಂದ ವಿನಾಯಿತಿ ಸಿಗುವ ಸಾಧ್ಯತೆ ಇರುತ್ತದೆ. ಆದ್ರೆ ಸಂದರ್ಶನಕ್ಕೆ ಹಾಜರಾಗಬೇಕು ಅಥವಾ ಬೇಡವೋ ಅನ್ನೋದು ಅಂತಿಮವಾಗಿ ಕಾನ್ಸುಲರ್ ಅಧಿಕಾರಿಯ ನಿರ್ಧಾರದ ಮೇಲೆ ಅವಲಂಬಿಸಿರುತ್ತೆ. ಹಾಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು, ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಸಾಂಸ್ಕೃತಿಕ ವಿನಿಮಯ ಸಂದರ್ಶಕರ ವೀಸಾ ಅವಧಿಗೆ ಮಿತಿ ಹಾಕಲು ಟ್ರಂಪ್ ಆಡಳಿತವು ಹೊಸ ನಿಯಮಗಳನ್ನ ಪ್ರಸ್ತಾಪಿಸಿದೆ. ಆ ಪ್ರಸ್ತಾಪಗಳ ಮೂಲಕ ಎಫ್ ವೀಸಾದಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ಮತ್ತು ವಿನಿಮಯ ಕಾರ್ಯಕ್ರಮಗಳ ಅಡಿಯಲ್ಲಿ ಜೆ ವೀಸಾದಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ಗರಿಷ್ಠ 4 ವರ್ಷಗಳ ಮಿತಿ ಇರಲಿದೆ. ಐ ವೀಸಾದಲ್ಲಿ ಬರುವ ವಿದೇಶಿ ಮಾಧ್ಯಮಗಳ ಪತ್ರಕರ್ತರಿಗೆ 240 ದಿನಗಳ ಮಿತಿ ಇರುತ್ತದೆ. ಆದರೆ ಚೀನಿ ಪತ್ರಕರ್ತರಿಗೆ 90 ದಿನಗಳ ಅವಕಾಶ ಮಾತ್ರ ಇರುತ್ತೆ. ವೀಸಾ ಅವಧಿ ಮುಗಿದ ನಂತರ ವಿಸ್ತರಣೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆಯಾದರೂ ಬಹಳಷ್ಟು ಪರಿಶೀಲನೆಗಳಿಗೆ ಒಳಪಡಬೇಕಾಗುತ್ತೆ. $250 ವೀಸಾ ಇಂಟಿಗ್ರಿಟಿ ಶುಲ್ಕ, ಪಾಸ್ಪೋರ್ಟ್ ಪಡೆಯೋಕೆ ನೀವೇ ಹೋಗಬೇಕು. ಭಾರತದಲ್ಲಿರುವ ಅಮೆರಿಕದ ರಾಯಭಾರ ಕಚೇರಿ, ಕಾನ್ಸುಲೇಟ್ ಕೇಂದ್ರಗಳಲ್ಲಿ ವೀಸಾ ಪ್ರಕ್ರಿಯೆಯಲ್ಲಿ ಪರಿಶೀಲನೆಗಾಗಿ ಕೊಟ್ಟಿರುವ ಪಾಸ್ಪೋರ್ಟ್ ದಾಖಲೆಗಳನ್ನ ಖುದ್ದಾಗಿ ಅರ್ಜಿದಾರರೇ ಬಂದು ಕಚೇರಿಗೆ ಹೋಗಿ ವಾಪಸ್ ಪಡೆಯಬೇಕಾಗುತ್ತದೆ. ಅರ್ಜಿದಾರರ ಸಂಬಂಧಿಕರು, ಸ್ನೇಹಿತರು ಸೇರಿದಂತೆ ಯಾವುದೇ ಮೂರನೇ ವ್ಯಕ್ತಿಯ ಮೂಲಕ ಪಾಸ್ಪೋರ್ಟ್ ಸಂಗ್ರಹಿಸಲು ಅನುಮತಿಯನ್ನ ಆಗಸ್ಟ್ನಿಂದಲೇ ತೆಗೆಯಲಾಗಿದೆ. ಎಲ್ಲ ಅರ್ಜಿದಾರರು ತಮ್ಮ ಪಾಸ್ಪೋರ್ಟ್ಗಳನ್ನ ರಾಯಭಾರ ಕಚೇರಿ ಅಥವಾ ಕಾನ್ಸುಲೇಟ್ ಕೇಂದ್ರಗಳಲ್ಲಿ ನೇರವಾಗಿ ಸಂಗ್ರಹಿಸಬೇಕು. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅರ್ಜಿದಾರರ ಪಾಸ್ಪೋರ್ಟ್ಗಳನ್ನ ಪೋಷಕರು ಅಥವಾ ಪಾಲಕರು ಇಬ್ಬರು ಪೋಷಕರು ಸಹಿ ಮಾಡಿದ ಸಮ್ಮತಿ ಪತ್ರದೊಂದಿಗೆ ಸಂಗ್ರಹಿಸಬಹುದು. ಸ್ಕ್ಯಾನ್ ಮಾಡಿದ ಅಥವಾ ಇಮೇಲ್ ಮಾಡಿದ ಪ್ರತಿಗಳನ್ನ ಸ್ವೀಕರಿಸುವುದಿಲ್ಲ. ನೇರವಾಗಿ ಭೇಟಿ ನೀಡುವುದು ಸಾಧ್ಯವಾಗದಿದ್ದರೆ ರಾಯಭಾರ ಕಚೇರಿಗೆ ಅರ್ಜಿದಾರರು ₹1200 ಶುಲ್ಕ ಪಾವತಿಸಿದರೆ ಪಾಸ್ಪೋರ್ಟ್ ಅನ್ನ ಮನೆ ಅಥವಾ ಕಚೇರಿ ಅಂಚೆ ಮೂಲಕ ತಲುಪಿಸಲಾಗುತ್ತದೆ. ಭಾರತ ಸೇರಿದಂತೆ ಬಹುತೇಕ ಎಲ್ಲ ದೇಶಗಳ ನಾನ್ ಇಮಿಗ್ರೆಂಟ್ ವೀಸಾಗಳಿಗೆ ವೀಸಾ ಇಂಟಿಗ್ರಿಟಿ ಹೆಸರಲ್ಲಿ ಹೊಸ ಶುಲ್ಕವನ್ನ ವಿಧಿಸಲಾಗ್ತಿದೆ. ಈಗಾಗಲೇ ಇರುವ ವೀಸಾ ರೆಸಿಪ್ರೋಕಲ್ ಶುಲ್ಕಗಳು, ವಂಚನೆ ವಿರೋಧಿ ಶುಲ್ಕಗಳು ಮತ್ತು ಎಂಆರ್ವಿ ಅಪ್ಲಿಕೇಶನ್ ಶುಲ್ಕಗಳ ಜೊತೆಗೆ ಹೆಚ್ಚುವರಿಯಾಗಿ $250 ವೀಸಾ ಇಂಟಿಗ್ರಿಟಿ ಶುಲ್ಕವನ್ನ ವಿಧಿಸಲಾಗ್ತದೆ. ಈ ಹೊಸ ಶುಲ್ಕವು ಅಕ್ಟೋಬರ್ನಿಂದ ಜಾರಿಯಾಗ್ತಿದೆ. ಭಾರತೀಯ ಅರ್ಜಿದಾರರಿಗೆ ಎಫ್, ಜೆ ಮತ್ತು ಹೆಚ್ ವಿಭಾಗಗಳನ್ನ ಒಳಗೊಂಡಂತೆ ವಿದ್ಯಾರ್ಥಿ ಅಥವಾ ಕೆಲಸದ ವೀಸಾಗಳ ಒಟ್ಟು ವೆಚ್ಚವು ಸರಾಸರಿ $473 ಆಗಿರುತ್ತದೆ. ವ್ಯಾಪಾರ ಮತ್ತು ಪ್ರವಾಸಿ ವೀಸಾಗಳು B1 ಅಥವಾ B2ಗೆ ಸುಮಾರು $425 ವೆಚ್ಚವಾಗುತ್ತವೆ. ಈ ಎಲ್ಲವೂ ಅಮೆರಿಕದ ವೀಸಾ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಿರುವುದನ್ನ ಸೂಚಿಸುತ್ತವೆ. ಹೆಚ್ಚಿನ ಪರಿಶೀಲನೆ, ಹೆಚ್ಚಿನ ವೆಚ್ಚಗಳು ಹಾಗೂ ಅವಧಿಯ ಮಿತಿಗಳು ವೀಸಾ ಅರ್ಜಿದಾರರ ಮೇಲೆ ಪರಿಣಾಮ ಬೀರ್ತಿದೆ. ಒಟ್ನಲ್ಲಿ ಯುಎಸ್ನಲ್ಲಿ ಅಧ್ಯಯನ ಮಾಡಲು, ಕೆಲಸ ಮಾಡಲು, ಪ್ರವಾಸಕ್ಕೆ ಹೋಗಲು ಯೋಚಿಸುತ್ತಿರುವ ಅರ್ಜಿದಾರರು ದೀರ್ಘಾವಧಿಯ ವೀಸಾ ಪ್ರಕ್ರಿಯೆಗೆ ಸಿದ್ಧರಾಗೋದು ಅನಿವಾರ್ಯವಾಗಿದೆ.